ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಸ್ವಾಗತ. ಸೊ ದೇಗುಲ ದರ್ಶನ, ನಿಮ್ಮ ಊರು ನಿಮ್ಮ ಕಾರ್ಯಕ್ರಮ. ಸೊ ವಿಶೇಷ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ. ಸೊ ಹಲವಾರು ದೇಗುಲ ದರ್ಶನದಲ್ಲಿ ಸೊ ಈ ಒಂದು ಮಾಸ ತುಂಬಾ ಬ್ರಹ್ಮರಥೋತ್ಸವ, ಜಾತ್ರಾ ಮಹೋತ್ಸವ. ಸೊ ಬೆಂಗಳೂರು, ಕನಕಪುರ, ಮಾಗಡಿ, ನಮ್ಮ ಮಾಲೂರು, ಚಿಕ್ಕಮಲ್ಲೂರು, ದೊಡ್ಡಮಳ್ಳೂರು, ಚನ್ನಪಟ್ಟಣ, ರಾಮನಗರ, ಮದ್ದೂರು, ಮಂಡ್ಯ, ಮೈಸೂರು, ಸೋಮನಾಥಪುರ ಹಲವಾರು ಡಿಸ್ಟ್ರಿಕ್ಟ್ಸ್ಗಳನ್ನ ಕವರೇಜ್ ಮಾಡುವ ಮುಖಾಂತರ ದೇವರ ದರ್ಶನನ ನಿಮಗೆ ಪಡಿಸುವ ಮುಖಾಂತರ ದೇವರ ಕೃಪೆಗೆ ಪಾತ್ರರಾಗಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಹಲವಾರು ವಿಶೇಷಗಳು ಕೂಡಿರುವಂತಹ ಹಲವಾರು ದೇವರ ದರ್ಶನನ ನಿಮಗೆ ಸಂಚಿಕೆಗಳಲ್ಲಿ ತೋರಿಸ್ತಾ ಇರ್ತೀವಿ. ಬನ್ನಿ ನೋಡೋಣ, ಬನ್ನಿ ನೋಡೋಣ. ಸರ್ ಇದೆಯಾ?
ನಮಸ್ತೆ, ನಾವು ಮತ್ತಿಕೆರೆಯವರು. ಮತ್ತಿಕೆರೆ ಗ್ರಾಮ ಒಂದು ಮೂಲ ಗ್ರಾಮ, ಚನ್ನಪಟ್ಟಣ ತಾಲೂಕಿನಲ್ಲಿ ಹಳೆ ಗ್ರಾಮ. ಈ ಹಳೆ ಗ್ರಾಮದಲ್ಲಿ ಈ ದಿವಸ ಶ್ರೀ ಮಾರಮ್ಮ ದೇವಿರವರ ಒಂದು ವಿಶೇಷವಾದಂತ 100 ವರ್ಷಗಳ ತುಂಬಿರ್ತಕ್ಕಂಥ ಮಾರಮ್ಮನ ದೇವಸ್ಥಾನ. ಈ ಭಾಗದ ಅನೇಕ ದೇವಾಲಯಗಳ ಒಂದು ಅಧಿಪತಿ ರೇವಣ ಸಿದ್ದೇಶ್ವರ ಅಂತ ಹೇಳ್ತಾರೆ. ಹಾಗಾಗಿ ರೇವಣ ಸಿದ್ದೇಶ್ವರ ಬೆಟ್ಟಕ್ಕೆ ಹೋಗಿ ನಾವು ದೇವರನ್ನು ತರಬೇಕು. ನಾಳೆ ಸೋಮವಾರ ಆ ಕಾರ್ಯಕ್ರಮವಾಗುತ್ತೆ. ತದನಂತರದ ದಿನದಲ್ಲಿ ಮಂಗಳವಾರ ದಿವಸ ಕೊಂಡಬಂಡಿಗೆ ಸೇವುದೆಯನ್ನ ತಂದು ಇಲ್ಲಿ ಕೊಂಡಕ್ಕೆ ಬೆಂಕಿ ಹಾಕುವ ಕಾರ್ಯಕ್ರಮವನ್ನು ಮಾಡ್ತೇವೆ. ಸುಮಾರು ವರ್ಷಗಳಿಂದ ಈ ಪದ್ಧತಿ ನಡ್ಕೊಳ್ತಾ ಬಂದಿದೆ. ಅದೇ ರೂಪದಲ್ಲಿ ಬುಧವಾರ ಬೆಳಗಿನ ಜಾವ ವಿಶೇಷವಾಗಿ ಯಾರು ಅರ್ಚಕರಿರ್ತಾರೋ ಅವರು ಕೊಂಡವನ್ನು ಆಯುವಂತ ಕಾರ್ಯಕ್ರಮವನ್ನು
ಅವರೇ ಮಾಡ್ತಿದ್ರು. ಇದು ನಾನ್ ಮಾಡ್ತಾ ಇರೋದು ಎರಡನೇ ವರ್ಷ.
ಎರಡನೇ ವರ್ಷ ಕೊಂಡ
ಆಗ್ತದೆ.
ಮತ್ತಿಕೆರೆ ಗ್ರಾಮದಲ್ಲಿ ಶ್ರೀ ಅಭಯ ಆಂಜನೇಯ ಸ್ವಾಮಿ ಅಂತ, ಶ್ರೀ ಆಂಜನೇಯ ಸ್ವಾಮಿ ಚೋಳರ ಕಾಲದಿಂದ ಇಲ್ಲಿ ಪುರಾತನ ಕಾಲದಿಂದ ನಡೀತಾ ಇದ್ರೆ. ಇಲ್ಲಿ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ ಇದೆ. ಈ ಆ ಕಡೆ ಸ್ವಾಮಿ ಮಕ್ಕ ಹಾಕೊಂಡು ಆಂಜನೇಯ ಇಲ್ಲಿ ಬಂದಿರತಕ್ಕಂತ ಭಕ್ತಾದಿಗಳ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿ ಇಲ್ಲಿ ಗ್ರಾಮದಲ್ಲಿ ಹೆಸರುವಾಸಿಯಾಗಿ ಚೆನ್ನಾಗಿ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಗ್ರಾಮಸ್ಥರೆಲ್ಲ ಸಹಕರಿಸಿ ಎಲ್ಲ ಈಗ ಪೇಂಟು ಗೀಂಟು, ಈಗ ಹೊಸ ದೇವಸ್ಥಾನ ಇದೆಲ್ಲ ಉದ್ಭವವಾಗಿ ಕುಂಭಾಭಿಷೇಕ ಎಲ್ಲ ಮಾಡಿ ಇದು ಎರಡನೇ ಬಾರಿ ಇದನ್ನ ಹೋಮ, ಮಾರಮ್ಮ ದೇವಿ ಹೋಮವನ್ನು ಮಾಡಿ ಈ ಗ್ರಾಮ ಭಕ್ತಾದಿಗಳೆಲ್ಲ ಪೇಂಟಿಂಗು ಇವೆಲ್ಲ ಮಾಡಿಸಿ, ಹಳೆ ದೇವಸ್ಥಾನ ಚಿಕ್ಕದಿತ್ತು, ಇವಾಗ ದೊಡ್ಡದಾಗಿ ಜೀರ್ಣೋದ್ಧಾರ ಮಾಡಿದ್ದಾರೆ.
ಜೀರ್ಣೋದ್ಧಾರ ಆಗಿದೆ.
ಮಲ್ಲಿಕಾರ್ಜುನ ಸ್ವಾಮಿ, ನಾವೊಂದು ಮಳವಪಟ್ಟಣ, ಇಲ್ಲಿ ಮತ್ತಿಕೆರೆ ಬಂದು ಪೂಜೆ ಮಾಡ್ತೀವಿ.